ನಮಸ್ಕಾರ, Nimma Halli Madhu YouTube channel ನೋಡ್ತಾರೋ ನಮ್ಮ ಎಲ್ಲ ಕರ್ನಾಟಕ ಪ್ರೇಕ್ಷಕರಿಗೆ. ಇವಾಗ ನಿಮಗೆ ಒಂದು ಬಾಡಿಗೆಗೆ ಬಂದಿದ್ದೀನಿ ನಮ್ಮ ತೋಟದ ಪಕ್ಕದಲ್ಲೇ. ನಮ್ಮ ಊರಿನ ಯಜಮಾನ್ರು ಕೂಡ ಅವರು. ಅವ್ರದ್ದು ಒಂದು ಅಡಿಕೆ ತೋಟ ಇದೆ. ಅವರು ಯಾವುದೇ ರೀತಿ ಉಳುಮೆ ಮಾಡಲ್ಲ, ಮತ್ತು ಏನೂ ಮಾಡಲ್ಲ, ಸುಮ್ಮನೆ ಅದ್ರ ಪಾಡು ಅದು ಬಿಟ್ಬಿಟ್ಟಿದ್ರೆ. ಜೀವಾಮೃತನೂ ಕೊಡ್ತಾಯಿಲ್ಲ ಅವರು. ಸುಮ್ಮನೆ ಅವ್ರು ಅದ್ರ ಪಾಡು ಅದು ಬಿಟ್ಬಿಡ್ತಾರೆ, ಅದು ಬಂದಷ್ಟು ಬರಲಿ ತೊಗೊಂಡೋಗ್ತಾರೆ. ಬಟ್ ಕಳೆ ಬೆಳೆದಿದೆ, ಈ ಬ್ರಷ್ ಕಟ್ಟರಲ್ಲಿ ಹೊಡಿಬೋದಾ, ಆ ರೀತಿ ಎಲ್ಲ ಕಟ್ ಮಾಡ್ಬೋದಾ, ಏನು ಹಾಕೊಂಡಿದ್ದೀನಿ ಎಲ್ಲ ನಿಮಗೆ ವಿವರ ಹೇಳ್ತೀನಿ ನೋಡಿ. ಸೊ ಬನ್ನಿ, ಕಂಪ್ಲೀಟಾಗಿ ನಿಮಗೆ ಬ್ಯಾಕ್ ಕ್ಯಾಮ್ರಾ ಹೋಗ್ತೀನಿ ಇವಾಗ, ಕಂಪ್ಲೀಟಾಗಿ ತೋರಿಸ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನು ಹಾಕೊಂಡಿದ್ದೀನಿ, ಯಾವ ರೀತಿ ಮರ ಅವರಿಗೆ ಕಟ್ ಮಾಡುತ್ತೆ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿ ನಿಮಗೆ ಬ್ರಷ್ ಕಟ್ಟರಲ್ಲಿ ತೋರಿಸ್ತೀನಿ. ಇವಾಗ ಏನೇನೆಲ್ಲ ಕಟ್ ಮಾಡ್ಬೋದು, ಈ ಕಾಡನ್ನು ಎಷ್ಟು ಅವರ್ ತಗೋತೋ ಹೊಡೆಯೋಕ್ಕೆ ಅನ್ನೋದನ್ನ ಕಂಪ್ಲೀಟಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಮತ್ತೆ ನೋಡಿ ಪ್ರೇಕ್ಷಕರೇ, ಬ್ರಷ್ ಕಟರ್ ಆನಲ್ಲಿದೆ. ಸೊ ಈ ಬ್ಲೇಡ್ ಹಾಕೊಂಡಿದ್ದೀನಿ. ಬ್ಲೇಡಲ್ಲಿ ಈ ರೀತಿ ಗಿಡಗಳು ಕಂಪ್ಲೀಟಾಗಿ ಈ ರೀತಿ ಎಷ್ಟು ಬೆಳೆದಿದೆ ನೋಡಿ. ಇದೆಲ್ಲ ಇದೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿ, ಈ ಬ್ಲೇಡಲ್ಲಿ ಕರೆಕ್ಟಾಗಿ ಅರ್ಥ ಇದ್ರೆ ಈ ಮರನೂ ಕೂಡ ಕಟ್ ಮಾಡಾಕ್ತದೆ. ಈ ಮುಳ್ಳಿನ ಮರ ಏನಿದೆ ಇದು ಕೂಡ ಕಟ್ ಆಗುತ್ತೆ. ಕಟ್ ಮಾಡಿರೋದು ಇಲ್ಲಿದೆ ನೋಡಿ. ಸೊ ಈ ಸೈಜ್ ಇದೆ ಇದು, ಇದನ್ನು ಕೂಡ ಕಟ್ ಮಾಡಾಕಿದ್ದೀನಿ. ಸೊ ಹುಷಾರಾಗೆ ಹ್ಯಾಂಡ್ಲ್ ಮಾಡ್ಬೇಕು, ಒಂದೇ ಸಲ ಹೊಡೆಯಕ್ಕೆ ಹೋಗ್ಬಾರ್ದು. ಇಂಚಿಂಚು ಎಷ್ಟು ಲೀಟ್ರ್ ಬುಟ್ಟಿ ಎಷ್ಟು ಲೀಟ್ರ್ ಬುಟ್ಟಿ ಬುಟ್ಟಿ ಬಿಡೋದು ಬುಟ್ಟಿ ಬಿಡೋದು ಮಾಡಿ ನಿಧಾನಕ್ಕೆ ಕಟ್ ಮಾಡ್ತಾ ಬರಬೇಕು. ಒಂದೇ ಸಲ ಹೊಡೆಯಕ್ಕೆ ಹೋಗ್ತೀನಿ ಅಂದರೆ ಗೇರ್ ಬಾಕ್ಸ್ ಹೊಂಟೋಗುತ್ತೆ. ಭಾರಿ ಟೆಕ್ನಿಕಲಲ್ಲಿ ಕಟ್ ಮಾಡಬೇಕು. ಇಲ್ಲಿ ನೋಡಿ, ಎಲ್ಲ ಪೀಸ್ ಪೀಸ್ ಮಾಡಾಕಿದ್ದೀನಿ. ಸೊ ನೀಟಾಗಿ ಬಂದಿದೆ, ನೀಟಾಗಿ ನೋಡಿ ಇಲ್ಲಿ ಕಾಣ್ತಾ. ಇದು ಒಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬೆಳೆದಿದ್ದು. ಇಲ್ಲೆಲ್ಲ ಫುಲ್ಲು ಕೌಚ್ಕೊಬಿಟ್ಟಿದೆ. ತೆಂಗಿನ ಮರಗಳಿದೆ, ಇಳುವರಿ ಎಲ್ಲ ಚೆನ್ನಾಗಿದೆ, ಕಾಯಿದೆ ಅಂತೂ ಸಿಕ್ಕಾಪಟ್ಟೆ ಬಿಟ್ಟೈತೆ. ಬಟ್ ಅಡಿಕೆ ಮರ ಅಂತ ಹೇಳ್ಕೊಳಂಗಿಲ್ಲ. ತೋಟದೊಳಗಡೆ ತೆಂಗಿನ ಮರಕ್ಕೆ ಮಾತ್ರ ತುಂಬ ಅದ್ಭುತವಾದ ವಾತಾವರಣ, ಚೆನ್ನಾಗೇ ಇಳುವರಿ ಕಚ್ಚಿದೆ. ಈ ಥರ ನೋಡಿ, ಈ ಮುಳ್ಳಿನ ಮರನ ಕಟ್ ಮಾಡಾಕ್ತೀನಿ ನೋಡಿ. ಇವಾಗ ನೆಕ್ಸ್ಟು ನಿಮಗೆ ಕಟ್ ಮಾಡಾದ್ಮೇಲೆ ತೋರಿಸ್ತೀನಿ ಇದು ಹೆಂಗೆ ಮಾಡುತ್ತೆ ಅಂತ. ಸೊ ನಾನೇ ಬ್ರಷ್ ಕಟರ್ ಹೊಡಿತಾ ಇರೋದ್ರಿಂದ ವೀಡಿಯೋ ಮಾಡೋರು ಯಾರೂ ಇಲ್ಲ ತೋರ್ಸೋಕ್ಕೆ. ಸೊ ಕಟ್ ಮಾಡಾದ್ಮೇಲೆ ನಿಮ್ಗೆ ತೋರಿಸ್ಬೇಕು. ಈ ಮರ ಎಲ್ಲ ನೋಡಿ, ಇದೇನು ಇರಲ್ಲ ಇವಾಗ. ಮೇಲ್ಗಡೆ ಎಷ್ಟು ಸಾಧ್ಯನೋ ಅಷ್ಟು ಎಡ ಎಡ್ಕಿಸ್ಕೊಂಡು ಕಟ್ ಮಾಡಾಕಿದ್ದೀನಿ. ನೀಟಾಗೆ ಬರ್ತೈತೆ. ಯಾಕಂದರೆ ಇಲ್ಲಿ ಅಡಿಕೆ ಕಟ್ತಾರೆ, ಅಡಿಕೆ ಕಟ್ಕೋಬೇಕಾದ್ರೆ ನಾನೆಲ್ಲ ಒಳಗಡೆ ಎಲ್ಲ ಬಿಡಿಸ್ಕೊಡ್ಬೇಕು ಅವ್ರಿಗೆ. ಈಗ ನೋಡಿ, ಕಾಡೆಲ್ಲ ಕಂಪ್ಲೀಟ್ ಆಯ್ತದೆ. ಇಲ್ಲಿ ನೋಡಿ, ಬ್ಲೇಡ್ ಹಾಕೊಂಡಿದ್ದೀನಿ. ಈ ಬ್ಲೇಡಲ್ಲಿ ಕೆಲಸ ಮಾಡ್ತಾ ಹೋಗ್ತೀನಿ ನಾನು. ಈ ಬ್ಲೇಡ್ ಈಗ ಕಂಪ್ಲೀಟ್ ಈ ಥರ ಎಲ್ಲ ಕಟ್ ಮಾಡೋಕ್ಕೆ ನೀಟಾಗಿ ಅದ್ಭುತವಾದ ಒಂದು ಕೆಲಸ. ಯಾವ ರೀತಿ ಕಟ್ ಮಾಡುತ್ತೆ ಕಂಪ್ಲೀಟು ನಿಮಗೆ ಈ ಎಲ್ಲ ಆದಮೇಲೆ ವಿಡಿಯೋ ಮಾಡ್ತೀನಿ ನೋಡಿ. ಈ ಕಾಡಿಗೆ ಎಷ್ಟು ಅವರ್ ತೊಗೊಳುತ್ತೆ, ಎಷ್ಟು ಅವರು ಕಂಪ್ಲೀಟ್ ಆಯಿತು ಅನ್ನೋದ ಕಂಪ್ಲೀಟ್ ಮಾಹಿತಿ ನಿಮಗೆ ಕೊಡ್ತೀನಿ. ಎಲ್ಲರೂ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲೆಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಅಲ್ಲಿ ನನ್ನದೇ ಆದಂಥ ದುಡಿಮೆ ಎಷ್ಟಾಗುತ್ತೆ, ಹಳ್ಳಿಲಿದ್ದು ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು, ಒಂದು ಪಾರ್ಟ್ ಟೈಮ್ ಜಾಬ್ಗಳಲ್ಲಿ ಎಷ್ಟೆಷ್ಟು ಆದಾಯ ಇದೆ ಎಲ್ಲ ಹೇಳ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ Nimma Halli Madhu YouTube channel subscribe ಮಾಡಿ. ಹೆಚ್ಚು ಹೆಚ್ಚು ಜನಕ್ಕೆ ಯುವಕರುಗಳು ಹಳ್ಳಿಗಳು ಬಿಟ್ಟು ಹೋಗ್ತಾರೆ, ಯುವಕರುಗಳಿಗೆ ಒಂದು ಮೆಸೇಜ್ ಕೊಟ್ಟಂಗಾಗುತ್ತೆ. ಎಲ್ಲರೂ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಸುಭಾಷ್ ಪಾಳೇಕರ್, ಜೈ ಗೋಮಾತೆ, ನಮಸ್ಕಾರಗಳು. ತುಂಬ ಕಷ್ಟ ಇದೆ, ಅಷ್ಟು ಸುಲಭದ ಮಾತಲ್ಲ ಈ ಕೆಲಸ ಎಲ್ಲ. ತುಂಬ ಸೇಫ್ಟಿಗಳು ಮುಖ್ಯ. ನಾನು ಕನ್ನಡಕ ಮತ್ತು ನೋಡಿ ಇಲ್ಲಿ ಸೊ ಹ್ಯಾಂಡ್ ಗ್ಲೌಸ್ ಹಾಕಿದ್ದೀನಿ, ಕನ್ನಡಕ ಕೂಡ ಅಲ್ಲಿದೆ, ಮಖಕ್ಕೆ ಕವರು ಕೂಡ ಆಗುತ್ತೆ, ಅದನ್ನು ತೋರಿಸ್ತೀನಿ. ಮತ್ತು ಶೂಗಳು ಕಂಪಲ್ಸರಿ ಇರಬೇಕು, ಬೂ ಗಮ್ ಬೂಟ್ಗಳು ನೋಡಿ ಇಲ್ಲಿ ಕಂಪ್ಲೀಟು ನನ್ನ ಕಾಲಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಕವರ್ ಮಾಡ್ಕೊಂಡಿದ್ದೀನಿ. ಸೊ ಯಾಕಂದರೆ ಸ್ನೇಕ್ ಸಾಮ್ಗಳು ಇರ್ತವೆ, ಹಾವುಗಳು ಇರ್ತವೆ, ಅವ್ರಿಗೂ ತೊಂದರೆ ಮಾಡಬಾರ್ದು. ನಾವು ಅವ್ರಿಗೆ ಬಂದು ಈಗ ತೊಂದರೆ ಈಗ ನೋಡಿ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಬಂದು ಒಕ್ಕೊಂಡವೆ ಈಗ. ಸೊ ನಾವು ಹುಷಾರಾಗೆ ಕೆಲಸ ಮಾಡಬೇಕು. ಮಾಡ್ಬೇಕಾದ್ರೆ ಬ್ರಷ್ ಕಟರ್ ಯೂಸ್ ಮಾಡ್ಬೇಕಾದ್ರೆ ಸೇಫ್ಟಿ ವೆರಿ ಇಂಪಾರ್ಟೆಂಟು. ಮತ್ತು ಇದೆಲ್ಲ ಎಷ್ಟು ರೀತಿ ಈ ಇಂಥ ಕಡೆಗಳಿಗೆಲ್ಲ ದಯವಿಟ್ಟು ರೋಪ್ಗಳು ಹಾಕೋಕೆ ಹೋಗ್ಬೇಡಿ. ಸೊ ಈ ರೋಪ್ಗಳಲ್ಲಿ ಪೆಟ್ರೋಲು ಕುಡಿತೆ, ಇಂಜ ನಮ್ಮ ಮಿಷಿನು ಕೂಡ ತುಂಬ ಹೀಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಇಂಥ ಕಳೆಗಳಿಗೆ ಬ್ರಷ್ ಕಟರ್ಗಳಿಗೆ ಬ್ಲೇಡ್ಗಳು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಬ್ಲೇಡು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಯಾವುದೇ ರೀತಿ ನಿಮಗೆ ಪೆಟ್ರೋಲ್ ಕುಡಿಯಲ್ಲ. ನೋಡಿ ಇದೆಲ್ಲ ರೋಪಲ್ಲಿ ಹೊಡೆಯೋಕೆ ಹೋಗ್ಬಾರ್ದು, ವೈರಲ್ಲಿ ಹೊಡೆಯೋಕೆ ಹೋಗ್ತೀನಿ ಅಂದರೆ ಸುಮ್ಮನೆ ಅನಾವಶ್ಯಕವಾಗಿ ಮಿಷಿನ್ ಮಿಷಿನ್ಗೂ ಪ್ರೆಷರ್ ಬರುತ್ತೆ, ನಿಮಗೂ ಆಯಾಸ ಆಗುತ್ತೆ. ಸೊ ಬ್ಲೇಡ್ ಹಾಕ್ಕೊಂಡ್ರೆ ತುಂಬ ಅನುಕೂಲವಾಗಿ ಕೆಲಸ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಅದ್ಭುತವಾಗಿ ಕೆಲಸ ಮಾಡಿಕೊಂಡು ನೀವು ಒಂದು ರಿಸ್ಕ್ ಇಲ್ದೇ ಒಂದು ನಿಧಾನಕ್ಕೆ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ನೋಡಿ ಬ್ಲೇಡ್ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ಅದನ್ನು ನಿಮಗೆ. ನೋಡಿ ಎಷ್ಟೊಂದು ಬೆಳೆದಿದೆ ಕಳೆ. ನಾನು ಆಲ್ಮೋಸ್ಟು ಎರಡು ಗದ್ದೆ ಹೊಡೆದಿದ್ದೀನಿ. ಇಷ್ಟಕ್ಕೆ ಸುಮಾರು ಬೆಳಗ್ಗೆ ಹತ್ತು ನಲ್ವತ್ತೈದರ ಸ್ಟಾರ್ಟ್ ಮಾಡಿದ್ದು, ಇವಾಗ ನಾಲ್ಕು ನಲ್ವತ್ತೈದು, ಒಂದು ಐದರಿಂದ ಆರು ಗಂಟೆ ಟೈಮ್ ಆಗಿದೆ. ಸೊ ನೋಡ್ಬೋದು, ಅಲ್ಲಿಂದ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ, ಆ ಗದ್ದೆ ಎಲ್ಲ ಆಗಿದೆ ನೀಟಾಗೆ. ಹಿಂಗೆ ಬೆಳೆದಿದೆ ನೋಡಿ, ಮಾಡ್ತಾ ಇದೀನಿ ಇಲ್ಲಿ. ಇದು ಮರ, ಇಂಥ ಮರಗಳು ತುಂಬ ಬೆಳೆದವೆ. ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬರ್ತಾ ಇದೆ ತುಂಬ ಚೆನ್ನಾಗೆ, ಏನೂ ಇಲ್ಲ. ಬಟ್ ಏನಪ್ಪ ಅಂದರೆ ಹುಷಾರಾಗಿ ಹೊಡಿಬೇಕು. ನೋಡಿ ಇಲ್ಲಿ ಸುತ್ತ ಬಿಡಿಸ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ಬೆಳೆದೈತೆ. ಈ ಥರ ಮರ ಎಲ್ಲ ಕ ತೋಟದೊಳಗಡೆ ನೋಡಿದ್ದೀರಾ ಎಲ್ಲಾದರೂ? ಕಾಡು ಕಾಡು ಹಿಂಗೆ ಬೆಳ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟೈತೆ ತುಂಬ ತುಂಬ. ನೋಡಿ ಆಫ್ ಆಯಿತು, ಹೋಗೋಕ್ಕಾಗಲ್ಲ. ಗಂಬೂಟ ಅಂತೂ ಕಂಪಲ್ಸರಿ ಇರ್ಬೇಕು ಈ ಥರ ಗಂಬೂಟ್ಗಳು ಇಂಥ ಜಾಗಗಳಲ್ಲಿ. ಹೆವಿ ಬೆಳೆದ್ಬಿಟ್ಟೈತೆ.
ನೋಡಿ ತೋಟ, ಅಡಿಕೆ ತೋಟ ಕಾಣ್ತಾ ಇದೆಯಾ? ದಯವಿಟ್ಟು ಎಲ್ಲರೂ Nimma Halli Madhu YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ, ತುಂಬ ಕಷ್ಟ ಐತೆ ನೋಡಿ. ಒಂದು ಒಂದು ಎಕರೆ ನೈಸರ್ಗಿಕ ತೋಟ ಉಳ್ಸೋಕ್ಕೆ ನಾವು ಹೊರಗಡೆ ಕಷ್ಟಪಟ್ಟು ಅದನ್ನು ಫಸಲು ಬರೋ ಗಂಟ ಹೊರಗಡೆ ಕಷ್ಟಪಡ್ತಾ ಇದ್ದೀನಿ. ಭೂಮಿಲಿ ಸಂಪಾದನೆ ಮಾಡಬೇಕು ಅಂತ ಹೋಗ್ತಲ್ಲ, ಅದು ಒಂದು ಟೈಮು ನಮ್ಮನ್ನ ಸಾಕ್ತದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಭೂಮಿ ಮೋಸ ಮಾಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಸೊ ಆ ಉದ್ದೇಶದಿಂದ ಒಂದು ನಾಟಿ ಹಸು, ಒಂದು ಎಕರೆ ತೋಟ, ಒಂದು ಊರಲ್ಲೇ ಬ್ರಷ್ ಕಟ್ಟರ್ ಹೊಡ್ಕೊಂಡು ಪಾರ್ಟ್ ಟೈಮ್ಗಳಲ್ಲಿ ಮಾಡ್ತಾಯಿರೋದು. ನೋಡ್ಬೋದು ಇಲ್ಲಿ ತುಂಬ ಬೆಳೆದ್ಬಿಟ್ಟೈತೆ, ಇನ್ನೂ ಹೊಡೆಯೋದಿದೆ ನೋಡಿ. ಇಲ್ಲಿ ಹಿಂಗೆ ಹೊಡ್ಕೊಂಡು ಹೋಗ್ಬೇಕು ಏಕ ಸುತ್ತ ಹೊಡೆದಿದ್ದೀನಿ. ಇಲ್ಲಿ ನೋಡಿ ಮರ, ಇದನ್ನೇ ಕಟ್ ಮಾಡಾಕಿನಿ ಬ್ಲೇಡಲ್ಲಿ. ಬ್ಲೇಡ್ ಬಂದು ಈ ಥರ ಹಾಕಬೇಕು ಬ್ರಷ್ ಕಟ್ಟರ್ಗೆ. ನೋಡಿ ಒಂದೇ ಸಲ ಹೊಡಿಬಾರ್ದು, ನಿಧಾನಕ್ಕೆ ರೇಜಲ್ಲಿ ಟಚ್ ಮಾಡ್ತಾ ಟಚ್ ಮಾಡ್ತಾ ಕಟ್ ಮಾಡಬೇಕು. ಸುತ್ತ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ, ಒಂದೇ ಸಲ ಕಟ್ ಮಾಡೋಕೆ ಹೋದ್ರೆ ಗೇರ್ ಬಾಕ್ಸ್ ಹೋಯ್ತದೆ. ಹುಷಾರಾಗಿ ಹೊಡಿಬೇಕು. ನೋಡಿ ಎಷ್ಟು ದೊಡ್ಡ ಮರ ಕಟ್ ಮಾಡಾಕಿದ್ದೀನಿ. ಇದು ಅಡಿಕೆ ಮರ. ಅಡಿಕೆ ಮರಕ್ಕೆಲ್ಲ ಅಂಬೆಲ್ಲ ಬಿದ್ಬಿಟ್ಟೈತೆ ಯಾವುದಾದ್ರು. ಇಲ್ಲಿ ನೋಡಿ ಇಲ್ಲಿ ಎಲ್ಲ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್. ಕಟ್ ಮಾಡುತ್ತಾ ನೋಡೋಣ. ಹಾಂ, ನಿಧಾನಕ್ಕೆ ಮಾಡಬೇಕು. ಕ್ಯಾಮ್ರಾ ನಾನೇ ಹಿಡ್ಕೋಬೇಕಾಗಿರೋದ್ರಿಂದ ಮಾಡಾದ್ಮೇಲೆ ನಿಮಗೆ ಕಟ್ ಮಾಡುತ್ತಾ ನೋಡಿ. ಸೈಜ್ ಈ ಸೈಜ್ ಇದೆ, ಮರ ಎಷ್ಟಿದೆ ದೊಡ್ಡದು. ಮಾಡಾದ್ಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈ ದಪ್ಪ ಮರನ ಕಡಿತದ ನೋಡಬೇಕು. ಬ್ರಷ್ ಕಟ್ಟರು ಟ್ರೈ ಮಾಡ್ತಾ ಇದೀನಿ, ಬನ್ನಿ ಹೆಂಗ್ ಮಾಡುತ್ತೆ ನೋಡೋಣ. ಫೈನಲಿ ಎಷ್ಟು ದಪ್ಪ ಮರನ ಕಡ್ದಾಕಿದೆ ಬ್ರಷ್ ಕಟ್ಟರು. ಬ್ಲೇಡು ನಿಧಾನಕ್ಕೆ ಹೊಡೆದೇ ಹೊಡೆದೇ ಹೊಡೆದು ಕಟ್ ಮಾಡಾಕ್ತೆ ನೋಡಿ. ಇದೇ ಬ್ಲೇಡು, ದೊಡ್ಡ ಮರ ಇದು. ಅಂದ್ರೆ ಅಡಿಕೆ ತೋಟದೊಳಗಡೆ ಮುಳ್ಳಿನ ಮರ ಬೆಳೆದಿದೆ. ಸೊ ಆ ಮರನ ಇದು ಹೊಡೆದು ಉಳಿಸಿದೆ. ಬ್ರಷ್ ಕಟ್ಟರು ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ಬೋದು ಈ ವಿಷಯದಲ್ಲಿ. ನೋಡಿದ್ರಲ್ಲ ಹೆಂಗ್ ಬೆಳೆದಿದೆ ಕಳೆ ಅಂತ. ಆ?
ಎಷ್ಟು ಬೆಳೆದಿದೆ ಇಲ್ಲೆಲ್ಲ ಅದ್ಭುತವಾಗಿ ಮಾಡ್ಕೊಬರ್ತಾ ಇದ್ದೀನಿ. ಎಲ್ಲರೂ Nimma Halli Madhu YouTube channel subscribe ಮಾಡಿ ಅಂತ ಹೇಳ್ತಾ, ಸೇಫ್ಟಿ ಹ್ಯಾಂಗ್ಲೋಸ್ ಮತ್ತು ಕನ್ನಡಕ, ಅಲ್ಲಿ ಟೋಪಿ ಇದೆ ಅದನ್ನು ತೋರಿಸ್ತೀನಿ. ಎಲ್ಲ ಹಾಕ್ಕೊಂಡು ಸೇಫ್ಟಿ ಇಟ್ಕೊಂಡು ಕೆಲಸ ಮಾಡಬೇಕು. ಇಲ್ಲಿ ನೋಡಿ, ಈ ರೀತಿ ಕ್ಲೋಸ್ ಮಾಡ್ಕೋಬೇಕು, ಕಾಣಲ್ಲ, ಎಲ್ಲ ಕ್ಲೋಸ್ ಮಾಡಿಕೊಂಡು ಕೆಲಸ ಮಾಡ್ತೀನಿ. ಸೊ Nimma Halli Madhu YouTube channel subscribe ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಸುಭಾಷ್ ಪಾಳೇಕರ್, ಜೈ ಗೋಮಾತೆ.